ಮುಸ್ಲಿಂ ಸಮುದಾಯದವರೆಲ್ಲ ಉಗ್ರರಲ್ಲ. ಕಾಶ್ಮೀರದ Pahalgamನಲ್ಲಿ ನಡೆದ ಉಗ್ರರ ದಾಳಿಯ ಸಮಯದಲ್ಲಿ ಜನರ ರಕ್ಷಣೆ ಮಾಡಿದವರು ಸಹ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಯುವಕ ಎಂದು ಶಾಸಕ SN ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ಕುವೆಂಪು ವೃತ್ತದ ಆಯೋಜಿಸಲಾಗಿದ್ದ ಉಗ್ರರ ದಾಳಿಯಲ್ಲಿ ಮೃತಪಟ್ಟವರಿಗೆ ಪಂಜಿನ ಮೆರವಣಿಗೆ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿ ಮಾತನಾಡಿದ ಅವರು, ಕಾಶ್ಮೀರದ ಉಗ್ರರ ದಾಳಿಯಲ್ಲಿ ಗಾಯಗೊಂಡ ಅಮಾಯಕ ಪ್ರವಾಸಿಗರನ್ನು ರಕ್ಷಣೆ ಮಾಡಿದ್ದು ದೇಶವಾಸಿ ಮುಸ್ಲಿಂರು ಎಂದರು. ಸರ್ಕಾರದ ಉದಾಸೀನತೆ ಮತ್ತು ಬೇಜವಾಬ್ದಾರಿತನದಿಂದಾಗಿ ಅಮಾಯಕರು ಬಲಿಯಾಗಿದ್ದಾರೆ. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಎಂದರು. ಮಾಜಿ ಜಿಲ್ಲಾಧ್ಯಕ್ಷ ಕೆ ಚಂದ್ರಾರೆಡ್ಡಿ ಮಾತನಾಡಿ, ಮೋದಿ ಮತ್ತು ಅಮಿತ್ ಶಾರವರಿಗೆ ತಾಕತ್ತಿದ್ದರೆ ಪಿಒಕೆ ವಶಪಡಿಸಿಕೊಳ್ಳಲಿ ಎಂದರು.
ಇವತ್ತು ನಾವು ಎಚ್ಚರಿಕೆ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಪಾಕಿಸ್ತಾನವರಾಗ್ಬೋದು, ಯಾರೇ ಉಗ್ರಗಾಮಿಗಳನ್ನ ನಾವು ತಪ್ಪು ಮಾಡಿದ್ರೆ ಖಂಡಿಸುವ ಮಾತೇ ಇಲ್ಲ. ಇವತ್ತು ನೋಡಿ, ಎಲ್ಲ ಮುಸ್ಲಿಂ ಉಗ್ರಗಾಮಿಗಳಲ್ಲ. ಅಲ್ಲಿ ಆ ತಾಯಿ ಮಗುವನ್ನು ಹೊಡೆದಾಕಿದಾಗ ಅವರನ್ನ ಹೊತ್ಕೊಂಡು ಕಾಪಾಡಿದ್ದು ಅದೇ ಭಾರತ ದೇಶದ ಮುಸ್ಲಿಂ ಯುವಕ. ಎಲ್ಲ ಮುಸ್ಲಿಂ ಟೆರರಿಸ್ಟ್ ಅಲ್ಲ, ಆದ್ರೆ ಆ ಯಾರು ಟೆರರಿಸ್ಟ್ ಕೆಲಸ ಮಾಡ್ತಾರೆ ಅವರನ್ನು ನಾವು ಬಡಿಬೇಕು. ಉಗ್ರವಾದ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ಚಳುವಳಿ ಅವಕಾಶ ಕೊಡದಂತೆ. ಏನು ಈ ಭಾರತ ದೇಶ, ಈ ಭಾರತ ದೇಶ ಹೇಗಪ್ಪ ಅಂದ್ರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಾನ ಅಂತಕ್ಕಂಥ ಭಾರತ ದೇಶ. ಸ್ವಾತಂತ್ರ್ಯ ರಾಷ್ಟ್ರ ನಮ್ದು, ಸೆಕ್ಯುಲರ್ ದೇಶ ನಮ್ದು. ಈ ದೇಶದಲ್ಲಿ ಬರ್ತಕ್ಕಂಥ ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ್, ಸಿಖ್, ಜೈನ್, ಪಾರ್ಸ್, ಬುದ್ಧ ಎಲ್ಲರೂ ಕೂಡ ನಿಮ್ಮಲ್ಲಿ ಬರಬೇಕು ಅಂತ ಹೇಳಿ ನಾವೆಲ್ಲ ಕೂಡ ಬಂಗಾರಪೇಟೆ ತಾಲೂಕಿನ ಕಾಂಗ್ರೆಸ್ ಪಕ್ಷ ನಿಮ್ಮ ಪರವಾಗಿದೆ ಅನ್ನೋ ಮಾತನ್ನು ಹೇಳ್ತಾ, ಇವತ್ತೇನು ಉಗ್ರರ ಈ ಇದನ್ನ ಖಂಡಿಸಿ ಇದಕ್ಕೆ ಒಂದು ರಕ್ಷಣೆ ಮಾಡೋದಕ್ಕೆ ತಯಾರಾಗಿರ್ತಕ್ಕಂಥ ಅಮಿತ್ ಶಾ ಖಂಡಿಸಿ ಮತ್ತು ಮೃತಪಟ್ಟಿರ್ತಕ್ಕಂಥವರಿಗೆ ನಾವಿವತ್ತು ಸಾಂತ್ವನ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಹುಶಃ.